ಅನ್ನದ ಸಂಗಡ ಹೋದ ನೀರು, ಗಂಡನ ಮನೆಗೆ ಹೋದ ಹೆಣ್ಣು ತಿರುಗಿ ಬರುವುದಿಲ್ಲ. ಅಂದವಾಗಿ ಚಂದವಾಗಿ ಉಂಡು ತಿಂದು ಕಬ್ಬಿನಂತೆ ಬೆಳೆದ ಹುಡುಗಿಯು ತಾಯಿಯ ಮನೆಯಲ್ಲಿ ಕೊನೆಯವರೆಗೆ ಇರಲಾರಳು. ಅವಳಿಗೆ ಗಂಡನ ಮನೆಯೇ ಲೇಸು. ಇತ್ತ ತನ್ನ ಬಂಧು ಬಳಗದವರನ್ನು ಹಾಗೂ ತನ್ನ ಅತ್ತೆಯ ಬಳಗದವರನ್ನು ಅವಳು ಆದರದಿಂದ ನೋಡುತ್ತಾ ಗಂಡನನ್ನು ಹಿಂಬಾಲಿಸಬೇಕು. ಅನ್ನ ಮಾಡುವಾಗ ಕುದಿಯುವಾಗ ನೀರು ಕುದಿದು ಇಂಗುತ್ತದೆ. ಶಾಖ ಅದಕ್ಕೆ ಪೂರೈಕೆ ಆಗುತ್ತಿರುವುದರಿಂದ ಸೂಕ್ಷ್ಮಾಣುಗಳು ಇರುವುದಿಲ್ಲ. ಅಕ್ಕಿ ಬೆಂದು ಅನ್ನವಾಗುವುದಕ್ಕೆ ನೀರು ಉಪಯೋಗವಾಗುವುದರಿಂದ ಅನ್ನದ ಸಂಗಡ ಹೋದ ನೀರು ತಿರುಗಿ ಬರುವುದಿಲ್ಲ. ಅದರಂತೆ ಲಗ್ನವಾದ ಮೇಲೆ ಹೆಣ್ಣಿಗೆ ಗಂಡನ ಮನೆಯೇ ಶಾಶ್ವತ ಮನೆ. ಅದು ಹೇಗೇ ಇರಲಿ, ಏನೇ ಇರಲಿ, ಅದನ್ನೇ ಹಿತವೆಂದು ತಿಳಿದು ಅವರನ್ನು ತನ್ನ ಸಾಮರ್ಥ್ಯದಿಂದ ತಿದ್ದಿ ಅಲ್ಲಿಯೇ ಬಾಳಬೇಕಾಗುವುದು. ತನ್ನ ದೃಷ್ಟಿಯಿಂದ, ಸಮಾಜದ ದೃಷ್ಟಿಯಿಂದ, ತವರ ದೃಷ್ಟಿಯಿಂದ, ಗಂಡನ ಮನೆಯ ದೃಷ್ಟಿಯಿಂದ ಒಳಿತಾಗಿರುವುದು ಈ ಮಾತಾಗಿರುತ್ತದೆ.